ಮಳೆಗಾಲ ನಿಧಾನಗೊಂಡ ಹಿನ್ನೆಲೆಯಲ್ಲಿ ಜೂನ್ ತಿಂಗಳಾಂತ್ಯದಲ್ಲಿ ಮುಗಿಯಬೇಕಿದ್ದ ಕೃಷಿ ಚಟುವಟಿಕೆ ಜೂನ್ ಮುಗಿದರೂ ನೇಜಿ ನೆಡುವ ಕಾರ್ಯ ಮುಗಿದಿಲ್ಲ. ಈ ಬಗ್ಗೆ ಒಂದು ವಿಶೇಷ ವರದಿ ಎಲ್ಲಿದೆ ನೋಡಿ. ಈ ಹಿಂದೆ ಮಳೆಗಾಲವೆಂದರೆ ಜೂನ್ ತಿಂಗಳ ಆರಂಭದಲ್ಲಿ ಆರಂಭಗೊಳ್ಳುತ್ತಿತ್ತು. ಆದರೆ ಈ ಬಾರಿ ಮಾತ್ರ ಮಳೆಗಾಲ ಆರಂಭಗೊಂಡಿದ್ದು ತಡವಾದ ಹಿನ್ನೆಲೆ ಬಿತ್ತನೆ ಕಾರ್ಯಗಳು ವಿಳಂಬಗೊಂಡಿದೆ. ಕುಂದಾಪುರ ತಾಲೂಕಿನ ಬಳ್ಕೂರು ಮೊದಲಾದೆಡೆ ಇನ್ನೂ ಕೂಡ ನೇಜಿ ನೆಡುವ ಕಾರ್ಯ ನಡೆಯುತ್ತಿದೆ. ಕೃಷಿ ಚಟುವಟಿಕೆ ಎಂದ್ರೆ ಹಾಗೆ ಮಳೆಯನ್ನ ನಂಬಿಕೊಂಡು ಕೃಷಿ ಚಟುವಟಿಕೆ ಮುಂದುವರಿಯುತ್ತಿದೆ. ಒಂದು ವೇಳೆ ಮಳೆ ಕೈಕೊಟ್ರೆ ಕೃಷಿ ಕೂಡ ಕೈಕೊಟ್ಟಂತೆ. ಈ ಬಾರಿ ಹವಾಮಾನ ಇಲಾಖೆ ಉತ್ತಮ ಮಳೆಯಾಗುವ ನಿರೀಕ್ಷೆ ಇಟ್ಟರೂ ಮಳೆ ಮಾತ್ರ ನಿಗದಿಗಿಂತ ಕಡಿಮೆಯಾಗಿದೆ. ಈ ಹಿಂದೆ ಕೃಷಿ ಚಟುವಟಿಕೆಗಳು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಡೆಸುತ್ತಿದ್ರೂ ನಿಗದಿತ ಅವಧಿಯಲ್ಲಿ ಮುಗಿಯುತ್ತಿತ್ತು. ಆದರೆ ಈಗ ಮಳೆಯ ಕೊರತೆ, ಕೃಷಿ ಕೂಲಿ ಕಾರ್ಮಿಕರ ಕೊರತೆಯಿಂದ ಕೃಷಿ ಮಾಡುವುದು ಬೇಸರ ಮೂಡಿಸುತ್ತದೆ ಎನ್ನುತ್ತಾರೆ ರೈತ ಸುಧಾಕರ್ ಶೆಟ್ಟಿ.
ಇವತ್ತಿನ ವಾತಾವರಣದಲ್ಲಿ ಸಾ ಬೇಸಾಯ ಅನ್ನೋದು ಭಾಳ ಕಷ್ಟದ ದಿವಸ ಆಗಿದೆ. ಹಿಂದೆ ಮಾಡೋದಕ್ಕೆ ಇವ ಮಾಡಬೇಕು ಇವ ಇವತ್ತಿನ ಯಾಂತ್ರಿಕ ಇದರಲ್ಲೇ ನಾವು ಸಾ ಬೇಸಾಯ ಮಾಡಬೇಕು. ಜನರ ಸಮಸ್ಯೆ ಪೈ ಎಲ್ಲ ಈ ಇವತ್ತಿನ ಹುಡುಗಿಯರು ಹುಡುಗರು ಈ ಬೇಸಾಯದ ಕೆಲಸ ಇರುವುದಿಲ್ಲ. ನಾವು ಯಾಂತ್ರಿಕ ಇದರಲ್ಲೇ ಹೋಗಬೇಕು. ಮಿಷನ್ ನಟ್ಟಿ ಮಿಷನ್ ಹೂಡುವುದು, ಹಿಂದೆ ನಮ್ಮ ಹೋರಿ ಎತ್ತು ಇಂಥದ್ದೆಲ್ಲ ಹುಡ್ತಾಯಿದೆ, ಜನರು ಕೆಲಸ ಮಾಡ್ತಿದ್ರು. ಇವತ್ತಿನ ಕಾಲದಲ್ಲಿ ಜನ ಕೆಲಸ ಮಾಡೋದಿಲ್ಲ. ಬೇಸಾಯದ ಬಗ್ಗೆ ಜನರಿಗೆ ವೈರಾಗ್ಯ ಆಗಿದೆ, ಬೇಸರ ಆಗಿದೆ. ಆದ್ದರಿಂದ ಇವತ್ತು ನಾವು ಯಾಂತ್ರಿಕ ಇದರಲ್ಲೇ ನಾವು ಪದ್ಧತಿ ಹೋಗಬೇಕು.
ಈ ಹಿಂದೆ ಕೃಷಿ ಭೂಮಿಯಲ್ಲಿ ಕೆಲಸ ಮಾಡುವುದೆಂದ್ರೆ ಹಬ್ಬದ ವಾತಾವರಣ, ನಟ್ಟಿ ಕೊಯ್ಲು ಈ ಎಲ್ಲದಕ್ಕೂ ಕಾರ್ಮಿಕರನ್ನ ಬಳಸಿಕೊಂಡು ಮಾಡುತ್ತಿದ್ದೆವು. ಹೋರಿಗಳನ್ನ ಬಳಸಿ ಹೂಡುತ್ತಿದ್ದೆವು. ಅವುಗಳಿಗೆ ನೀಡುವ ಸೂಚನೆ ನೀಡುತ್ತಿದ್ದ ಭಾಷೆ, ಕೃಷಿ ಕಾರ್ಮಿಕರ ಮಾತಿನ ಕಲರವ, ಇವುಗಳು ಭತ್ತದ ಗದ್ದೆಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಸಿದ್ದವು. ಈಗ ಕೃಷಿ ಕಾರ್ಮಿಕರ ಕೊರತೆಯಿಂದ ಕೃಷಿಯನ್ನ ಯಾಂತ್ರೀಕರಣಕ್ಕೆ ಒಗ್ಗಿಸಿಕೊಳ್ಳಬೇಕಾಗಿದೆ ಎನ್ನುತ್ತಾರೆ ರಾಜು ಮೊಗವೀರ. ಒಟ್ಟಿನಲ್ಲಿ ಈ ಬಾರಿಯ ಮಳೆಗಾಲದ ಹಿನ್ನಡೆ ಮತ್ತು ಕೃಷಿ ಕೂಲಿ ಕಾರ್ಮಿಕರ ಕೊರತೆ ಎನ್ನುವುದು ಕೃಷಿಗೆ ಭಾರಿ ಹೊಡೆತ ನೀಡಿದೆ. ಆದರೂ ಕೃಷಿಯನ್ನ ನಂಬಿಕೊಂಡವರು ನಷ್ಟವಾದರೂ ಕೃಷಿ ಭೂಮಿಯನ್ನ ಹಡಿಲು ಬಿಡಬಾರದೆಂದು ಕೃಷಿ ಮಾಡುತ್ತಿದ್ದಾರೆ. Harish Kiran Tunga, V four News twenty four seven, Kunda.